ಭಾರತ ಭಗವದ್ಭಕ್ತಿಯ ಆಗರ. ವಿವಿಧ ದರ್ಶನಗಳು, ವೇದ ಮಹಾಕಾವ್ಯಗಳು ಉಗಮಗೊಂಡ ಪುಣ್ಯಭೂಮಿ. ಪ್ರತಿ ಕಲ್ಲು ಮುಳ್ಳು ಮಣ್ಣಿನಲ್ಲಿಯೂ ಕೂಡ ದೈವತ್ವವನ್ನ ತುಂಬಿಕೊಂಡಿರುವ ದ್ರಾಷ್ಟಾರರ ಭೂಮಿ. ಇಲ್ಲಿ ಪ್ರತಿಯೊಂದರಲ್ಲೂ ಕೂಡ ಭಗವಂತನ ಅಂಶವಿದೆ. ರಾಮನ ಪಾದಸ್ಪರ್ಶವಾಗದ, ನರನಾರಾಯಣ ಹರಸುರರು ಸಂದರ್ಶಿಸದ, ಸೀತೆ ಸಾವಿತ್ರಿಯರು ಹಾದರಿದ ಸ್ಥಳಗಳೇ ಇರಲಿಲ್ಲ. ಇಲ್ಲಿ ಭಗವಂತ ಪ್ರಕೃತಿಯ ರೂಪದಲ್ಲಿ ಪಸರಿಸಿ ನಿಂತಿದ್ದಾನೆ. ಪರ್ವತಗಳಾಗಿ ಮುಗಿಲನ್ನ ಚುಂಬಿಸಿದ್ದಾನೆ, ನದಿಯಾಗಿ ನಮ್ಮ ದಾಹವನ್ನ ತಣಿಸಿದ್ದಾನೆ, ಸೀಮಾತೀತನಾಗಿ ಗೋಚರಿಸಿದ್ದಾನೆ. ಅವನ ರುದ್ರ, ಗಂಭೀರ, ಸೌಮ್ಯ, ಭಯಾನಕ, ಅದ್ಭುತ, ಆಶ್ಚರ್ಯಕರವಾದ ಹತ್ತು ಹಲವು ಮುಖಗಳನ್ನ ಅವನು ತೋರಿಸಿದ್ದಾನೆ. ಗಂಗಾ, ಯಮುನಾ, ಸಿಂಧು, ಕಾವೇರಿ ಮೊದಲಾದ ಪುಣ್ಯ ನದಿತಟಗಳಲ್ಲಿ, ಮಹಾತ್ಮರು ಅವತರಿಸಿದ ಸ್ಥಳಗಳಲ್ಲಿ, ತಪಸ್ವಿಗಳಿದ್ದ ಪ್ರಕೃತಿಯ ಅದ್ಭುತ ಶಕ್ತಿಗಳು ಗೋಚರವಾದ ಸ್ಥಳಗಳನ್ನು ನಾವು ತೀರ್ಥಕ್ಷೇತ್ರಗಳನ್ನಾಗಿ ಪ್ರಾಚೀನ ಕಾಲದಿಂದಲೂ ಕೂಡ ಪೂಜಿಸ್ತಾ ಬಂದಿದ್ದೀವಿ. ಅಂತಹ ಪವಿತ್ರ ಪುಣ್ಯಕ್ಷೇತ್ರಗಳಿಂದ ಇವತ್ತು ಪರಮಪೂಜ್ಯ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳವರ 41ನೇ ಗುರುವಂದನದ ಅಂಗವಾಗಿ ಭಕ್ತರು ಭಾರತದ ವಿವಿಧ ಪವಿತ್ರ ಪುಣ್ಯಕ್ಷೇತ್ರಗಳಿಗೆ ತೆರಳಿ ದರ್ಶನವನ್ನ ಪಡೆದುಕೊಂಡು ಪೂಜ್ಯರ ಹೆಸರಿನಲ್ಲಿ ಪೂಜೆಯನ್ನ ಸಲ್ಲಿಸಿ ಅಲ್ಲಿನ ವಿಶೇಷ ದಿವ್ಯ ಆಶೀರ್ವಾದವನ್ನ ಇಂದು ಜಿಡಗಾ ಶ್ರೀಮಠಕ್ಕೆ ತೆಗೆದುಕೊಂಡು ಬಂದಿದ್ದಾರೆ.